ಪ್ರವೇಶಿಸಲು ಯಾವುದೋ ಒಂದು ಶೂನ್ಯ ಗೃಹದಂತೆ ಭಾಸವಾಗುತ್ತಿರುವುದು. ನಾನು ಬಂದೊಡನೆ ಅಷ್ಟೊಂದು ಪ್ರೀತಿ ವಿಶ್ವಾಸಗಳಿಂದ ಆದರಿಸುತ್ತಿದ್ದ ನನ್ನ ಕೈಕ ಕಾಣುತ್ತಿಲ್ಲವೇಕೆ? ಕೈಕಾ ದೇವಿ, ಕೈ ಓಹೋ, ಕೈಕೆಯು ಮಲಗಿರುವಳು, ಆಭರಣಗಳು ಚೆಲ್ಲಾಡಿವೆ, ಮುಖವೂ ಬಾಡಿರುವುದು. ಕಾರಣವೇನಿರಬಹುದು? ಎಲೈ ಕಲ್ಯಾಣ ಚೇತಸಿಯೇ, ಪ್ರೇಮ ಪಕ್ಷಿಯ ಹೇಮ ಪಂಜರವೇ, ಮಮ ಜೀವಿತೇಶ್ವರಿಯೇ, ಕಾರಣವೇನು ಈ ನಿನ್ನ ವ್ಯಾಕುಲತೆಗೆ? ಕೈಕ, ಇದೇನು ಕೈಕ? ಶ್ರೀರಾಮಚಂದ್ರನ ಪಟ್ಟಾಭಿಷೇಕದ ಸಮಯದಲ್ಲಿ ಸಂತೋಷವಾಗಿರುವುದನ್ನು ಬಿಟ್ಟು ಈ ರೀತಿ ಚಿಂತಾಕ್ರಾಂತಳಾಗಿರಲು ಕಾರಣವೇನು? ನನ್ನಿಂದೇನಾದರೂ ಅಪಚಾರವಾಯಿತೇ ಅಥವಾ ನಿನ್ನ ದಾಸ ದಾಸಿಯರಿಂದ ಏನಾದರೂ ವ್ಯತ್ಯಾಸವಾಯಿತೇ? ಹೇಳು ದೇವಿ, ಮಾತನಾಡು. ಏಕೆ ನಿನಗೆ ನನ್ನಲ್ಲಿ ಕೋಪವೇ? ಕೋಪ ಮಾರ್ಪರೆ ಮಾನು ನೀ ಮನೆಯಳೇ, ಕೋಪ ಮಾರ್ಪರೆ.
ಪ್ರಾಣೇಶ.
ಕ್ರಾಂತನಾದೆನೋ
ಇದೇನಿದು? ಮಹಾರಾಜರ ಆಗಮನವು ಮಹಾರಾಣಿಯರ ಅಂತಃಪುರಕ್ಕಲ್ಲದೆ ಸಾಮಾನ್ಯಳಾದ ನನ್ನ ಬಳಿಗಲ್ಲವಲ್ಲ.
ಇದೇನು ಕೈಕ ಹೀಗೆ ಹೇಳುವೆ? ಶ್ರೀರಾಮಚಂದ್ರನಲ್ಲಿ ಮತ್ತು ನಿನ್ನಲ್ಲಲ್ಲವೇ ನನಗೆ ಅಧಿಕವಾದ ಪ್ರೀತಿ ಇರುವುದು.
ಆಹಾ, ಹಾಗಾದರೆ ಭರತ ಮೇಲೆ ಪ್ರೀತಿ ಇಲ್ಲ ಎಂದಾಯಿತು.
ನಿಧಾನ, ಒಡ್ಡಾಡಬೇಡ.
ಅಯ್ಯೋ ಮರುಳೇ, ರಾಮನು ಬೇರೆ ಭರತನು ಬೇರೆ.
ನನಗೆ ನಿಧಾನ,
ನನ್ನ ನಾಲ್ಕು ಜನ ಮಕ್ಕಳ ಮೇಲೆಯೂ ಸಮಾನವಾದ ಪ್ರೀತಿ ಇದ್ದೇ ಇರುವುದು ಕೈಕ.
ಹೌದೌದು, ನನ್ನ ಮಕ್ಕಳನ್ನು ನನ್ನ ತವರು ಊರಿಗೆ ಕಳಿಸಿ ನನ್ನ ಮಕ್ಕಳು ಇಲ್ಲದ ವೇಳೆಯಲ್ಲಿ ಶ್ರೀರಾಮಚಂದ್ರನ ಪಟ್ಟಾಭಿಷೇಕಕ್ಕೆ ಸಕಲ ಸಿದ್ಧತೆಯನ್ನು ಮಾಡಿರುವ ಈ ನಿಮ್ಮ ಕುತಂತ್ರ ಬುದ್ಧಿಯು ನನಗೆ ಅರ್ಥವಾಯಿತು ಬಿಡಿ.
ಕೈಕ, ಗುರುಗಳಾದ ವಸಿಷ್ಠ ಮಹರ್ಷಿಗಳು ನಿಶ್ಚಯಿಸಿರುವ ಈ ಲಗ್ನವು ತ್ವರಿತವಾದ್ದರಿಂದ ಈ ಕಾರ್ಯವನ್ನು ತ್ವರಿತವಾಗಿಯೇ ಮಾಡಬೇಕಾಗಿದೆ ಅಲ್ಲದೆ ಭರತನನ್ನು ಬಿಟ್ಟು ಮಾಡಬೇಕೇನೆಂದಲ್ಲ. ಬಾ, ಈ ಸಂತೋಷದ ಸಮಯದಲ್ಲಿ ನಿನಗೆ ಏನು ಬೇಕು ಕೇಳು, ನಾನು ನೆರವೇರಿಸಿಕೊಡುವೆನು. ಬಾ.
ನಾನು ಏನು ಕೇಳಿದರೂ ನೆರವೇರಿಸಿಕೊಡುವಿರಾ?
ಓಹೋ, ಇಂತಹ ಆನಂದದ ಸಮಯದಲ್ಲಿ ನೀನು ಏನು ಕೇಳಿದರೂ ನಾನು ನೆರವೇರಿಸಿಕೊಡುವೆನು ಕೈಕ.
ಹಾಗಾದರೆ ಹಿಂದೆ ದೇವಾಸುರರ ಯುದ್ಧದ ಕಾಲದಲ್ಲಿ ನನಗೆ ಎರಡು ವರಗಳನ್ನು ಕೊಟ್ಟಿದ್ದೀರಿ.
ನಿಧಾನ.
ಆ ವರಗಳನ್ನು ನನಗೆ ಈಗ ನೆರವೇರಿಸಿಕೊಡಿ.
ಇಷ್ಟೇ ತಾನೆ, ಸತ್ಯವಾಗಿಯೂ ನೆರವೇರಿಸಿಕೊಡುವೆನು. ಅದು ಏನು ಬೇಕು ಕೇಳಿಕೊ.
ನೆರವೇರಿಸಿಕೊಡುವಿರಾ?
ಖಂಡಿತವಾಗಿಯೂ.
ಹಾಗಾದ್ರೆ ನಿಮಗೆ ಅಧಿಕವಾದ ಪ್ರೇಮ ಯಾರಲ್ಲಿರುವುದು?
ಕೈಕ, ನಿನ್ನ ಮೇಲಲ್ಲವೇ?
ಶ್ರೀರಾಮ
ನನ್ನ ಮೇಲೆಯೇ?
ಹೌದು, ನಿನ್ನ ಮೇಲೆ ನನಗೆ ಅಧಿಕವಾದ ಪ್ರೀತಿ ಇರುವುದು.
ನನ್ ನನ್ನನ್ನು ಬಿಟ್ಟರೆ ಮತ್ಯಾರ ಮೇಲಿರುವುದು?
ಶ್ರೀರಾಮಚಂದ್ರ ಶ್ರೀರಾಮ.
ಹೌದು ಕೈಕ, ಶ್ರೀರಾಮಚಂದ್ರನ ಮೇಲೆ ನನಗೆ ಅಧಿಕವಾದ ಪ್ರೀತಿ ಇರುವುದು.
ನೋಡಿದಿರಾ, ಆಗಲೇ ಎರಡು ಮಾತು. ನಿಮ್ಮನ್ನು ನಂಬುವ ಬಗೆಯಾದರೂ ಹೇಗೆ?
ಕೈಕ, ರಾಮನ ಮೇಲೆ ಇರುವುದು ಪುತ್ರ ಪ್ರೇಮ, ನಿನ್ನ ಮೇಲಿರುವುದು ಪತ್ನಿ ಪ್ರೇಮ ಕೈಕ.
ಹಾಗಾದರೆ ರಾಮನ ಸಾಕ್ಷಿಯಾಗಿ ನಡೆಸಿಕೊಡುತ್ತೇನೆ ಎಂದು ಭಾಷೆಯನ್ನು ಕೊಟ್ಟರೆ?
ಕೈಕ, ದೀಕ್ಷಾಬದ್ಧನಾಗಿ ಕುಳಿತಿರುವ ರಾಮನ ಮೇಲೆ ಆಣೆ ಪ್ರಮಾಣಗಳೇಕೆ? ನಿನ್ನ ಆಸೆ ಏನಿದ್ದರೂ ಹೇಳು, ಸತ್ಯವಾಗಿಯೂ ನಾನು ನೆರವೇರಿಸಿಕೊಡುವೆನು.
ಅದೆಂದಿಗೂ ಸಾಧ್ಯವಿಲ್ಲ.
ನಿಧಾನ.
ರಾಮನ ಮೇಲೆ ಆಣೆ ಇಡದ ಹೊರತು ನಾನು ಹೇಳ್ತಕ್ಕೋಳಲ್ಲ.
ಇದೇನು ಕೈಕ, ಯಾವಾಗಲೂ ನನ್ನ ವಿಷಯದಲ್ಲಿ ವಿರೋಧವನ್ನು ಆಚರಿಸದಿದ್ದ ನೀನು ಇಂದು ನಿನ್ನ ರೀತಿಯು ಬದಲಾಗಿರುವುದಲ್ಲ. ಅಯ್ಯೋ, ಏನು ಮಾಡಲಿ? ಇರಲಿ, ಶ್ರೀರಾಮಚಂದ್ರನಾಣಿಯಾಗಿಯೂ ನೆರವೇರಿಸಿಕೊಡುವೆನು. ಅದೇನು ಬೇಕು ಕೇಳಿ.
ಅಬ್ಬಾ, ನನ್ನ ಮನಸ್ಸಿಗೆ ಈಗ ಸಂತೋಷವಾಯಿತು. ಹೇಳಲೇ?
ಹೇಳು, ಕೇಳು ಕೈಕ.
ಒಂದನೇ ವರಕ್ಕೆ ಶ್ರೀರಾಮಚಂದ್ರನಿಗೆ ಏರ್ಪಡಿಸಿರುವ ಪಟ್ಟಾಭಿಷೇಕವನ್ನು ತಪ್ಪಿಸಿ ನನ್ನ ಮಗನಾದ ಭರತನಿಗೆ ಪಟ್ಟಾಭಿಷೇಕವಾಗಬೇಕು.
ಕೈಕ, ಶ್ರೀರಾಮಚಂದ್ರನಿಗೆ ನಿಶ್ಚಯವಾಗಿರುವ ಪಟ್ಟಾಭಿಷೇಕವನ್ನು ತಪ್ಪಿಸಿ ಭರತನಿಗೆ ಮಾಡುವುದೇ? ಅಯ್ಯೋ, ಮಾತನ್ನು ಕೊಟ್ಟು ಕೆಟ್ಟನಲ್ಲ ಕೈಕ. ಇರಲಿ, ಇನ್ನು ನಿನ್ನ ಎರಡನೆಯ ವರವಾಗುವುದು ದೇವಿ.
ಎರಡನೇ ವರಕ್ಕೆ ಶ್ರೀರಾಮಚಂದ್ರನು ಹದಿನಾಲ್ಕು ವರ್ಷಗಳ ಕಾಲ ಪುರಪ್ರವೇಶವಿಲ್ಲದೆ ಮುನಿ ವೃತ್ತಿಯಿಂದ ವನವಾಸಕ್ಕೆ ಹೋಗಬೇಕು.
ರಾಮಚಂದ್ರ, ಯಾರು ಯಾರು ಮಾತನಾಡುತ್ತಿರುವುದು? ಕೈಕೆ, ದಶರಥನ ಧರ್ಮಪತ್ನಿಯೇ?
ಅಲ್ಲವೇ? ಅನುಮಾನವೇ?
ಅಲ್ಲ ಅಲ್ಲ, ಅವಳಂತೆ ವೇಷ ಧರಿಸಿಕೊಂಡು ಬಂದಿರುವ ಯಾವುದೋ ಭೂತವೆಂದು ತೋರುತ್ತಿದೆ.
ಪ್ರಾಣೇಶ್ವರ,
ಶ್ರೀರಾಮಚಂದ್ರನನ್ನು ಅಷ್ಟೊಂದು ಪ್ರೀತಿಸುತ್ತಿದ್ದ ನನ್ನ ಕೈಕ ಇಂದು ಅವನಿಗೆ ವನವಾಸವನ್ನು ಯಾಚಿಸಿದಳೆಂದರೆ ಸೂರ್ಯಚಂದ್ರರು ತಮ್ಮ ತಮ್ಮ ಗತಿಗಳನ್ನು ಬದಲಿಸಿದಂತೆ. ಕೈಕ, ಚಿತ್ತ ಭ್ರಮಣೆಯಿಂದ ಮನಸ್ಸು ದಿಕ್ಕೆಟ್ಟು ಸ್ಥಳಪಲ್ಲಟವಾಗಿ ಈ ದಿನ ಮಾತನಾಡುತ್ತಿರುವೆಯಾ? ಎಲ್ಲಿ ಈ ಪಾರ್ಶ್ವದಲ್ಲಿ ನಿಂತು ಹೇಳು.
ಪ್ರಾಣೇಶ್ವರ, ಯಾವ ಪಾರ್ಶ್ವದಲ್ಲಿ ನಿಂತು ಹೇಳಿದರೂ ಅಷ್ಟೇ, ರಾಮನಿಗೆ ವನವಾಸ, ಭರತನಿಗೆ ಪಟ್ಟಾಭಿಷೇಕ, ಇದು ಶತಸಿದ್ಧ.
ಸಾಕು ಕೈಕಾ, ಸಾಕು, ಕೇಳಲಾರೆ. ಶ್ರೀರಾಮಚಂದ್ರನನ್ನು ವನವಾಸಕ್ಕೆ ಹೋಗೆಂದು ಹೇಳಲು ನಿನಗೆ ಮನಸ್ಸಾದರೂ ಹೇಗೆ ಬಂದಿತು ಕೈಕ? ಕೈಕ, ಕೋಮಲ ಹೃದಯನಾದ ರಾಮನಿಗೆ ಈ ವಿಷಯವು ತಿಳಿದರೆ ಎಷ್ಟೊಂದು ನೊಂದುಕೊಳ್ಳುವನು.
ನೊಂದುಕೊಳ್ಳಲಿ,
ಅಲ್ಲದೆ ಈ ಅಯೋಧ್ಯೆಯಲ್ಲಿರುವ ಪುಣ್ಯಶೀಲರೆಲ್ಲರೂ ನಿನ್ನನ್ನು ನೋಡಿ ಪರಿಪರಿ ಹಾಗೆ ಹಾಡಿಕೊಳ್ಳುವರು.
ನೋಡಿ ಪರಿಪರಿಯಾಗಿ
ಕೈಕ ಕೈಕ, ರಾಮನ ವನವಾಸಕ್ಕೆ ಹೋಗುವ ಹೋಗೆಂದು ಮಾತ್ರ ಆಜ್ಞಾಪಿಸಬೇಡ.
ಆಡಿಕೊಳ್ಳಲಿ.
ಒಂದು ವೇಳೆ ರಾಮನು ಕಾಡಿಗೆ ಹೋದದ್ದೇ ಆದರೆ ನನ್ನ ಪಂಚ ಪ್ರಾಣಗಳು ಹುರುಳಿ ಹೋಗುವು.
ಆ?
ಆಗ ನೀನು ವಿಧವೆಯಾಗಿ ಜನರ ನಿಂದನೆಗೆ ಗುರಿಯಾಗುವೆ ಕೈಕ. ಬೇಡ, ನನ್ನ ಮಾತನ್ನು ಕೇಳು ಕೈಕ, ಕೇಳು.
ಪ್ರಾಣೇಶ್ವರ, ನಡೆಸಿಕೊಡುವುದಾದರೆ ನಡೆಸಿಕೊಡುತ್ತೇನೆ ಹೇಳಿ, ಇಲ್ಲವೆಂದರೆ ಇಲ್ಲ ಎಂದು ಹೇಳಿಬಿಡಿ.
ಕೈಕ, ರಾಮನಲ್ಲಿ ನಿನಗೇಕೆ ಈ ಹಠ, ಈ ಛಲ? ಛಲವು ರಾಮನೊಳು ಬೇಡ ಲಲನೆ ದಯವೇ.